ಅನ್ನೋದು ನಿಮಗಾದರೆ ಈಗ ಎರಡನೇ ಭಾಗಕ್ಕೆ ಬರೋಣ. ಯಾಕೆ ಚೆನ್ನಾಗಿ ನಗ್ನಗ್ತಾ ಇರಬೇಕು ಅಂತ ನನಗೂ ಆಸೆ, ನಗ್ನಗ್ತಾ ಇರೋಕ್ಕಾಗ್ತಾ ಇಲ್ವಲ್ಲ ಅನ್ನೋದಕ್ಕೆ ಏನಕ್ಕೆ ಕೊರತೆ ಅಂತಕ್ಕಂಥದ್ದು ಈಗ ಎರಡನೇ ಭಾಗಕ್ಕೆ ಹೋಗಬೇಕಾಗತ್ತೆ. ಅದು ಯಾವುದು ಅಂತಕ್ಕಂತಹ ಲೆಕ್ಕಾಚಾರಕ್ಕೆ ಈ ಊಟ ತಪ್ಪಿಸಿದಾಗ, ವ್ಯತ್ಯಾಸ ವೇಳಾಪಟ್ಟಿಯನ್ನು ತಪ್ಪಿಸಿದಾಗ ನಿದ್ದೆ ವೇಳಾಪಟ್ಟಿ ತಪ್ಪುತ್ತೆ. ಈ ನಿದ್ದೆಗೂ ಊಟಕ್ಕೂ ಇರ್ತಕ್ಕಂಥ ನಿಕಟವಾದ ಬಾಂಧವ್ಯ ಒಂದು ಗಂಡ ಹೆಂಡತಿ ಇದ್ದಂಗೆ. ಈ ಗಂಡ ಹೆಂಡತಿಗೂ ಅರ್ಥ ಗೊತ್ತಾಗಿಲ್ಲ, ಊಟಕ್ಕೂ ನಿದ್ದೆಗೂ ಅರ್ಥ ಗೊತ್ತಾಗಿಲ್ಲ. ನಾವು ಒಟ್ಟಿಗೆ ಎಲ್ಲ ಸೇರಿಸ್ಬಿಟ್ಟು ಚೌಚೌಬಾತ್ ಮಾಡಿ ತಿನ್ನಕ್ಕೆ ಹೋಗ್ತಾ ಇದ್ದೀವಿ, ಇಲ್ಲಿ ಯಾವುದು ರುಚಿ ಸಿಗ್ತಾ ಇಲ್ಲ. ಹಾಗಾಗಿ ನಾವು ಅಡುಗೆ ಮಾಡಬೇಕಾದ್ರೂ ಮ್ಯಾಚಿಂಗ್ ತರಕಾರಿಯ ಅಡುಗೆ ಮಾಡ್ತೀವಿ, ಹೌದಲ್ಲಮ್ಮ? ಇದ್ರ ಜೊತೆಗೆ ಸೇರಿಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಇರುತ್ತೆ ಅಂತ.
ಚೆನ್ನಾಗಿರುತ್ತೆ. ಹೌದು
ಸೊ ಆದರೆ ಅದೇ ರೀತಿ ನಾವು ಎಲ್ಲದಕ್ಕೂ ಮ್ಯಾಚ್ ಮಾಡ್ಕೊಂಡು ಬದುಕಬೇಕು ಅಂತ ಪ್ರಶ್ನೆ ಯಾಕೆ ನಮ್ಮಲ್ಲಿ ಉದ್ಭವ ಆಗ್ತಾ ಇಲ್ಲ ಅನ್ನೋದು ಒಂದು ದೊಡ್ಡ ಪ್ರಶ್ನೆಗೆ ಉತ್ತರ ಸಾಕಷ್ಟು ಮಟ್ಟಕ್ಕೆ ಇವತ್ತು ನೀವು ತಿಳ್ಕೊಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟಕ್ಕೆಲ್ಲ ಏನು ಕಾರಣ ಇರ್ಬೋದು, ಇಷ್ಟೊಂದು ಪೀಠಿಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಏನಿರ್ಬೋದಪ್ಪ ಅಂತ ರಹಸ್ಯ ಅಂತಕ್ಕಂಥದ್ದು ನಿಮಗೆಲ್ಲರಿಗೂ ಕಾತರವಾಗಿರ್ತಕ್ಕಂಥ ಒಂದು ವಿಚಾರ. ಈ ತಪ್ಪಿಗೆ ಪ್ರಾಯಶ್ಚಿತ್ತ ಮಾಡ್ಕೊಳ್ತಕ್ಕಂತಹ ಲೆಕ್ಕಾಚಾರಕ್ಕೆ ನಾವು ಒಂದನ್ನು ನಿಖರವಾಗಿ ತಿಳ್ಕೋಬೇಕು. ಪ್ರತಿದಿನ 3 ಸಮಯ ತಿಂಡಿ ಊಟ ಅವರವರ ಅನುಕೂಲಕ್ಕೆ ತಕ್ಕಂತೆ ಮಾಡ್ತಾರೆ, ಹೌದಮ್ಮ?
ಹೌದು
ಇದು ನಮ್ಮಲ್ಲಿ ಹಾಗೆ ಬಂದಿದೆ, ಮೊದಲಿಂದ ದೊಡ್ಡವರು ಹೇಳ್ಕೊಟ್ಟಿದ್ದಾರೆ, ಏನು 3 ಟೈಮ್ ತಿನ್ನಬೇಕು ಅಂತ ಹೇಳ್ಕೊಟ್ಟಿದ್ದಾರೆ.
ಹೌದು
ನನಗೆ ಇಲ್ಲೊಂದು ಪ್ರಶ್ನೆ ಬರುತ್ತೆ, 3 ಟೈಮ್ ತಿನ್ನಬೇಕು ಅಂತ ಹೇಳಿದವ್ರಿಗೆ ಹೆಂಗೆ ಅರಗಿಸ್ಬೇಕು ಅಂತ ಹೇಳ್ಕೊಡ್ಲಿಲ್ವಲ್ಲ, ಹೇಳ್ಕೊಡ್ಬೇಕಿತ್ತಲ್ಲ.
ಹೌದು.
ಈಗ ಡಾಕ್ಟ್ರು ಹೇಳ್ತಾರೆ ಏನು ಟೈಮ್ ಸರಿಗೆ ಊಟ ಮಾಡಿ, ಮಾಡೋಕ್ಕಾಗಲ್ಲ. ಇದು ಪ್ರಶ್ನೆ. ಟೈಮ್ ಸರಿ ಊಟ ಮಾಡಿ ಅಂತ ಅವ್ರು ಹೇಳಿದ್ರು, ಇವ್ರ ಕೈಲಿ ಮಾಡೋಕ್ಕಾಗಲ್ಲ, ಅದು ಪ್ರಶ್ನೆ. ಊಟ 3 ಸಲ ತಿನ್ನೋದು ಸರಿ, ಹಿರಿಯರು ಹೇಳ್ಕೊಟ್ಟವ್ರೆ, ನಾವು ಬದುಕೋಕ್ಕೋಸ್ಕರ ತಿನ್ನಬೇಕು ಸರಿ, ಆದರೆ ತಿನ್ನೋದು ಸರಿ, ಕರಗಿಸೋದು ಹೇಗೆ ಹೇಳಲಿಲ್ಲ. ಅಲ್ಲೂ ನಮ್ಗೆ ಉತ್ತರ ಇಲ್ಲ, ಇಲ್ಲೂ ನಮ್ಗೆ ಉತ್ತರ ಇಲ್ಲ, ನಮ್ಗೆ ಉತ್ತರ ಸಿಗ್ತಾನೂ ಇಲ್ಲ, ಸಿಗೋದೂ ಇಲ್ಲ. ಯಾಕೆ ಅಂದರೆ ಪೂರ್ತಿ ಆಗಿಲ್ಲ ಯಾವುದು ನಮ್ಮಲ್ಲಿ. ಆದರೂ ನನಗೆಲ್ಲ ಗೊತ್ತು ಅಂತ ಮಾತಾಡ್ತೀವಿ ನಾವು. ಆದರೆ ಈ ರೀತಿಯಾಗಿ ಆಗಿರ್ತಕ್ಕಂತಹ ವಿಚಾರಕ್ಕೆ ಬಂದಾಗ ನಾವು ತಗೊಳ್ತಕ್ಕಂತಹ ಊಟ ನಮ್ಮ ಬಾಯಿ ಚಪಲತೆಗೆ ನಾವು ಊಟ ಮಾಡ್ತೀವಿ, ಹೌದಲ್ಲಮ್ಮ? ಇದು ತಿಂದರೆ ಚೆನ್ನಾಗಿರುತ್ತೆ, ಅದನ್ನೇ ತಿನ್ನೋಣ. ದೇಹಕ್ಕಾಗಿರುವಂತಹ ಊಟ, ನಾಲಿಗೆ ರುಚಿಗಾಗಿರ್ತಕ್ಕಂಥ ಊಟದ ವ್ಯತ್ಯಾಸ ಗೊತ್ತಿಲ್ಲ ನಮಗೆ. ನಮಗೆ ಬೇಕಿರುವುದು ಊಟ ಯಾವುದು?
ದೇಹಕ್ಕೆ,
ದೇಹಕ್ಕಾಗಬೇಕಾದಂಥ ಊಟ. ನಾವು ತಿನ್ನುತ್ತಿರುವುದು ಯಾವುದು?
ನಾಲಿಗೆ.
ನಾಲಿಗೆಗಾಗಿ ತಿನ್ನುತ್ತಿರುವ ಊಟ. ಇದು ನಾವು ಪ್ರತಿದಿನ ಜೀವನ ಪರ್ಯಂತ ಜನ್ಮ ಜನ್ಮಾಂತರದಿಂದ ಅನುಭವಿಸ್ಕೊಂಡು ಬಂದಿರತಕ್ಕಂತಹ ಒಂದು ವಿಚಾರ.